ಓಹ್, ಕೆಲವೊಂದು ಕತೆಗಳು ಕತ್ತಲಲ್ಲೇ ಹುಟ್ಟುತ್ತವೆ. ಇದು Bhootha Kannadi, ನಿಮ್ಮ ಭಯವನ್ನು ಪ್ರತಿಬಿಂಬಿಸುವ ಕನ್ನಡಿ.
ಒಂದು ಕಾಲದಲ್ಲಿ ದಕ್ಷಿಣ ಭಾರತದ ಕಾಡಿನೊಳಗೊಂದು ಹಳ್ಳಿ ಇತ್ತು. ಅಲ್ಲಿ ಮೂರಿಕಟ್ಟ ಅನ್ನೋ ಒಂದು ಜನಾಂಗ ಇತ್ತು. ಆ ಹಳ್ಳಿ ಜನರ ಅರಣ್ಯದ ದೇವರನ್ನ ತುಂಬಾ ನಂಬ್ತಿದ್ರು. ಆ ದೇವದ ಹೆಸರೇ ಆತ್ಮದೇವ. ಈ ದೇವರಿಗೆ ಯಾವುದೇ ಆದಂಥ ಗುಡಿಯಾಗಲಿ ಮಂದಿರವಾಗಲಿ ಇರ್ತಿರ್ಲಿಲ್ಲ. ಅವನ ಇರುವಿಕೆ ಕಾಡು ತುಂಬ ಹರಡ್ಕೊಂಡಿತ್ತು. ಆತನಿಗೆ ಪ್ರತಿ ವರ್ಷ ಬಲಿ ಕೊಡ್ತಿದ್ರು. ಯಾವುದಾದ್ರೂ ಹಕ್ಕಿ, ಕುರಿ, ಕೆಲವು ಸಲ ಮನುಷ್ಯರನ್ನೇ ಬಲಿ ಕೊಡ್ತಿದ್ರು. ಹಬ್ಬದ ದಿನ ಬರೋ ಸಮಯ ಬಂದರೆ ಸಾಕು, ಹಳ್ಳಿಯಲ್ಲಿ ಎಲ್ಲರ ಮುಖದಲ್ಲೂ ತಳಮಳ, ದೇವ ಬರ್ತಾನೆ ಅಂತ. ಅವನ ಕೋಪ ಅನ್ನೋದು ಯಾರಿಗಾದ್ರೂ ತಗುಲ್ತಂದ್ರೆ ಊರೇ ನಾಶ ಆಗ್ಬಿಡ್ತಿತ್ತು. ಊರಲ್ಲಿ ಮದಾಂಗಿಯ ಅಂತ ಒಂದು ಕುಟುಂಬ ಇತ್ತು. ಇನ್ನೇನು ಹಬ್ಬಕ್ಕೆ ಕೆಲವೇ ದಿನಗಳು ಇರೋ ಅಷ್ಟರಲ್ಲಿ ಊರಿನವರೆಲ್ಲ ಸಿದ್ಧತೆಗಳನ್ನು ಶುರು ಮಾಡ್ಕೋತಾರೆ. ಒಂದು ದಿನ ಅರ್ಚಕರು ಊರಿನ ಹಿರಿಯರು ಎಲ್ಲ ಮದಾಂಗಿಯ ಕುಟುಂಬ ಹತ್ತಿರ ಬರ್ತಾರೆ. ಆಗ ಅರ್ಚಕರು ಮದಾಂಗಿಯ ಕುಟುಂಬದ ಹಿರಿಯ ಗಂಗಪ್ಪನ ಹತ್ರ ಬಂದು, ಗಂಗಪ್ಪ ಅವರೇ, ಈ ವರ್ಷ ನಿಮ್ಮ ಮಗನ ರಾಶಿ ಮೇಲೆ ದೇವರ ಕೋಪವಿದೆ ಅಂತ ಹೇಳ್ತಾರೆ. ಈ ಬಾರಿ ನಿಮ್ಮ ಮಗನನ್ನು ಬಲಿ ಕೊಡುವ ಸಮಯ ಬಂದಿದೆ ಅಂತ ಹೇಳ್ತಾರೆ. ಆಗ ಗಂಗಪ್ಪ, ನನ್ನ ಮಗನ? ನನಗಿರೋನು ಅವನೊಬ್ಬನೇ ಮಗ, ನಾನು ದೇವರು ಅನ್ನೋ ಹೆಸರಿನಲ್ಲಿ ಅವನನ್ನು ಕೊಲ್ಲೋಕ್ಕಾಗಲ್ಲ, ಅದು ಹೇಗೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾನೆ. ಆಗ ಊರಿನ ಹಿರಿಯರು, ಇಲ್ಲದಿದ್ದರೆ ದೇವನು ನಮ್ಮ ಊರಿಗೆ ಕೋಪಗೊಂಡು ಶಾಪ ಕೊಡ್ತಾನೆ ಅಂತ ಹೇಳ್ತಾರೆ. ಆಗ ಗಂಗಪ್ಪ, ಅವನು ದೇವರಾ ಇದ್ರೆ ಬಂದು ನನ್ನ ಎದುರಿಗೆ ತೋರ್ಲಿ, ನಾನು ಅವನ ಹೆಸರಿಗೂ ಭಯಪಡುವನಲ್ಲ ಅಂತ ಜೋರಾಗಿ ಕೂಗಾಡ್ತಾ ಹೇಳ್ತಾನೆ. ಅವನ ಮಾತು ಕೇಳಿದ ತಕ್ಷಣ ಆ ಗುಡಿಸಲಿಗೆ ಬೆಂಕಿ ಹಚ್ಕೊಳ್ಳುತ್ತೆ. ಗಾಳಿ ತುಂಬ ರಭಸವಾಗಿ ಬೀಸುತ್ತೆ. ಅಲ್ಲಿದ್ದ ಜನ ಎಲ್ಲ ಬೆಚ್ಚಿ ಬೀಳ್ತಾರೆ. ಆ ಘಟನೆ ಆದಾಗಿಂದ ಗಂಗಪ್ಪನ ಮಗನಲ್ಲಿ ತುಂಬ ಬದಲಾವಣೆಗಳು ಕಾಣುತ್ತೆ. ಆ ರಾತ್ರಿ ಗಂಗಪ್ಪನ ಮಗ ತುಂಬ ವಿಚಿತ್ರವಾಗಿ ಆಡ್ತಿದ್ದ. ಅವನು ನಿದ್ದೆ ಮಾಡೋದು ಬಿಟ್ಟು ಬಯಲಲ್ಲಿ ಒಬ್ಬನೇ ನಿಂತಿದ್ದ. ಅವನ ಕಣ್ಣುಗಳು ಬೆಂಕಿಯಂತೆ ಹೊಳೆಯುತ್ತಿತ್ತು. ಆಗ ಗಂಗಪ್ಪನ ಮಗ, ಅಪ್ಪ, ಆತ್ಮದೇವ ನನ್ನೊಳಗೆ ನಿಂತಿದ್ದಾನೆ, ಅವನು ನನ್ನ ತಳಮಳವನ್ನು ಕೇಳ್ತಾ ಇದ್ದಾನೆ ಅಂತ ಹೇಳಿ ಜೋರಾಗಿ ನಗೋಕೆ ಶುರು ಮಾಡ್ತಾನೆ. ಮಗು ನಗ್ತಿದ್ರು ಅದು ಮಗನ ನಗು ಅಲ್ಲ ಅನ್ನೋದು ಅಲ್ಲಿ ಇದ್ದವರಿಗೆಲ್ಲ ಸ್ಪಷ್ಟವಾಗಿ ಗೊತ್ತಿತ್ತು. ಊರ ಹಿರಿಯರು ಮಗುವನ್ನು ಹೇಗೋ ಸಮಾಧಾನ ಮಾಡಿ ಒಳಗೆ ಕರ್ಕೊಂಡು ಹೋಗಿ ಮಲಗಿಸ್ತಾರೆ. ಬೆಳಗ್ಗೆ ಆಗೋ ಅಷ್ಟರಲ್ಲಿ ಗಂಗಪ್ಪನ ಗುಡಿಸಲಲ್ಲಿದ್ದ ಕೋಳಿಗಳು, ಕುರಿಗಳು ಎಲ್ಲ ನಾಪತ್ತೆ ಆಗಿತ್ತು. ಅದು ಅವರ ಗುಡಿಸಲ ಹಿಂದೆ ರಕ್ತಸಿಕ್ತವಾಗಿ ಬಿದ್ದಿತ್ತು.
ಅದನ್ನು ನೋಡಿ ಗಂಗಪ್ಪ ತುಂಬ ನೊಂದ್ಕೋತಾನೆ. ಊರಿನ ಹಿರಿಯರು ಎಲ್ಲ ಗಂಗಪ್ಪನ ಮಗನನ್ನ ಬಲಿ ಕೊಡೋಕ್ಕೆ ಅವನಿಗೆ ಒತ್ತಾಯ ಮಾಡ್ತಾರೆ. ಬೇರೆ ದಾರಿ ಇಲ್ಲದೆ ನೋವಿನಲ್ಲೇ ಗಂಗಪ್ಪ ಕಳಿಸ್ಕೊಡ್ತಾನೆ. ಅರ್ಚಕರು ಮತ್ತು ಕೆಲವರು ಆ ಮಗನನ್ನು ಕರೆದುಕೊಂಡು ಕಾಡಿನ ಒಂದು ಗುಹೆಯ ಒಳಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಒಂದು ದೊಡ್ಡ ಶಿಲೆ ಇತ್ತು. ಅದನ್ನೇ ದೇವನಿಗೆ ಬಲಿ ಕೊಡುವ ಜಾಗ ಅಂತ ನಂಬಲಾಗಿತ್ತು. ಮಗುವನ್ನು ಶಿಲೆ ಹತ್ತಿರ ತಂದು ಕೂರಿಸ್ತಾರೆ. ಅವನು ಬಂದು ಕೂತು ಒಂದು ಅಜ್ಞಾತ ಧ್ವನಿಯಲ್ಲಿ ಮಾತಾಡೋಕೆ ಶುರು ಮಾಡ್ತಾನೆ. ಬಲಿ ಕೊಡೋಕೆ ನಿರಾಕರಿಸಿದ್ರಿ ಅಲ್ವಾ, ಈಗ ದೇವರು ಎಲ್ಲವನ್ನೂ ತಿನ್ನೋಣ ಅಂತ ಕಾಯ್ತಾ ಇದ್ದಾನೆ ಅಂತ ಜೋರಾಗಿ ಕೂಕ್ಕೊಂಡು ನಗ್ತಿರ್ತಾನೆ. ಗುಹೆ ಒಳಗೆ ಬೆಳಕು ಹೆಚ್ಚಾಗ್ತಾ ಹೋಗ್ತಿರುತ್ತೆ. ಮಗನ ಧ್ವನಿ ತುಂಬ ಭೀಕರವಾಗಿ ಹೋಗ್ತಾ ಇತ್ತು. ಗಂಗಪ್ಪನ ಮಗ ಅಲ್ಲಿಂದ ಹಾಗೇ ಕಾಣೆಯಾಗ್ಬಿಟ್ಟ. ಅವನು ಎಲ್ಲಿ ಹೋದ ಅಂತ ಯಾರಿಗೂ ಗೊತ್ತಾಗಿಲ್ಲ. ಅಂದು ರಾತ್ರಿ ಕಾಡಿನಲ್ಲಿ ಅಸಹ್ಯವಾದ ಕೊಳೆತ ಮಾಂಸದಂತೆ ದುರ್ಗಂಧ ಹರಡಿಕೊಂಡಿತ್ತು. ಮದಾಂಗಿಯ ಕುಟುಂಬದ ಮನೆಯ ಹತ್ತಿರದಲ್ಲಿ ನಿಗೂಢ ಶಬ್ದಗಳು ಕೇಳಿಬಂದಿತ್ತು. ರಾತ್ರಿ ಎರಡು ಗಂಟೆ ಸುಮಾರಿಗೆ ಯಾರೋ ಒಬ್ಬನ ಕೂಗಾಟ ಜೋರಾಗಿ ಕೇಳಿಸ್ತಿತ್ತು ಅಂತ ಊರಿನ ಜನ ಎಲ್ಲ ಮಾತಾಡ್ಕೊತಿದ್ರು. ಮುಂದಿನ ರಾತ್ರಿ ಎಲ್ಲ ಮನೆಗಳ ಗಾಜುಗಳು ಪಟಪಟ ಒಡೆಯೋಕೆ ಶುರುವಾಯಿತು. ಊರಿನ ಪ್ರಾಣಿಗಳೆಲ್ಲ ತೀವ್ರವಾಗಿ ವರ್ತಿಸೋಕೆ ಶುರು ಮಾಡ್ತು. ಹೀಗೆ ದಿನಗಳು ಕಳೀತಾ ಪ್ರಾಣಿಗಳೆಲ್ಲ ಅಸಹಜ ರೀತಿಯಲ್ಲಿ ಸಾವನ್ನಪ್ಪೋಕೆ ಶುರುವಾಯಿತು. ಹಾಗೆ ಪ್ರತಿ ಮನೆಯಲ್ಲೂ ದಿನೇ ದಿನೇ ಒಂದೊಂದು ಸಾವಾಗ್ತಿತ್ತು. ಇದನ್ನೆಲ್ಲ ತಡೆಯೋಕ್ಕಾಗದೆ ಊರಿನ ಜನ ರಾತ್ರೋರಾತ್ರಿ ಊರನ್ನೇ ಬಿಟ್ಬಿಟ್ರು. ಹೀಗೆ ಆ ಊರಲ್ಲಿ ಯಾರೂ ಇಲ್ಲದೆ ಊರೇ ಖಾಲಿಯಾಗಿ ಹೋಗಿತ್ತು. ತುಂಬ ವರ್ಷಗಳ ಕಾಲ ಅಲ್ಲಿ ಯಾರೂ ಹೋಗದೇ ಇರೋ ಕಾರಣದಿಂದ ಊರಲ್ಲಿ ಗಿಡ ಮರಗಳು ಎಲ್ಲ ಬೆಳ್ಕೊಂಡು ಕಾಡು ರೀತಿ ಆಗ್ಬಿಟ್ಟಿತ್ತು. ಹೀಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಸ್ನೇಹಿತರ ಗುಂಪು ಟ್ರೆಕ್ಕಿಂಗ್ಗೆ ಹೋದರು. ಅವರು ಟ್ರೆಕ್ಕಿಂಗಾಗಿ ಹಳೆಯ ಮೂರಿಕಟ್ಟ ಕಡೆಗೆ ಪ್ಲ್ಯಾನ್ ಮಾಡಿದರು. ಅವರು ಟ್ರೆಕ್ಕಿಂಗ್ ಮಾಡ್ತಾ ಮಾಡ್ತಾ ಆ ಶಿಲೆ ಇರೋ ಜಾಗಕ್ಕೆ ಹೋದರು. ಅಲ್ಲಿ ಆ ಶಿಲೆದು ಹಾಗೆ ಸುತ್ತಮುತ್ತ ಕಾಡಿನ ನಿಸರ್ಗನ ವಿಡಿಯೋ ಮಾಡ್ಕೊತಾರೆ. ಅವರ ವಿಡಿಯೋ ಒಂದರಲ್ಲಿ ಅವರ ಹಿಂದೆ ಮಿಂಚಿದ್ದ ಕಣ್ಣುಗಳು ಕಾಣಿಸ್ಕೊಂಡಿತ್ತು. ಅವರೆಲ್ಲ ಅದನ್ನು ನೋಡಿ ತುಂಬ ಗಾಬರಿ ಆಗ್ತಾರೆ. ಅಲ್ಲಿಂದ ಹೊರಡೋಕ್ಕೆ ಶುರು ಮಾಡ್ತಾರೆ. ಆದರೆ ಅವರ ಸ್ನೇಹಿತ ಒಬ್ಬ ಅವರ ಜೊತೆ ಇರೋದಿಲ್ಲ, ಕಾಣೆಯಾಗಿರ್ತಾನೆ. ಅವರು ಹುಡ್ಕೋಕೆ ಶುರು ಮಾಡ್ತಾರೆ. ಹೀಗೆ ಹುಡುಕ್ತಾ ಹುಡುಕ್ತಾ ಶಿಲೆಯ ಬಳಿ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಅವರ ಸ್ನೇಹಿತ ಭೀಕರ ರೀತಿಯಲ್ಲಿ ಸಾವನ್ನಪ್ಪಿರ್ತಾನೆ. ಅವನಿಗೆ ಮಂದಿರ ಬೇಕಿಲ್ಲ, ಅವನಿಗೆ ಪ್ರಾರ್ಥನೆ ಬೇಕಿಲ್ಲ, ಅವನಿಗೆ ನೆನಪು ಬೇಕು, ಆತ್ಮ ಬೇಕು. ಅವನ ಹೆಸರೇ ಆತ್ಮದೇವ. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇ ಥರ ಹೆಚ್ಚಿನ ಕತೆಗಳು ಬೇಕು ಅಂದರೆ ಭೂತ ಕನ್ನಡಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.